ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ಇವತ್ತೇನಪ್ಪ ಮಾವಿನ ಹಣ್ಣಿನ ಸೀಸನ್ ಬಂದೈತಿ, ಏನು ಮಾಡತ್ತಾಳಿಕಿ ಹೊಸ ರೆಸಿಪಿ ಅಂತೇಳಿ ವಿಚಾರ ಮಾಡಿದೇನ್ರಿ. ಮಾವಿನ ಹಣ್ಣಿಂದ ಹೋಳ್ಗಿ ನೋಡ್ರಿ, ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ ಬರ್ರಿ. ಭಾಳ ಸೂಪರ್ ಡೂಪರ್ ಆಗ್ತಾವ್ರಿ ಮತ್ತು ನಮಗೆ ಮಸ್ತ್ ಆಗ್ತಾವ ನೋಡ್ರಿ. ಫಸ್ಟ್ ಇವನ್ನ ಮಾವಿನ ಹಣ್ಣ ಹಿಂಗೆ ಹೆಚ್ಕೊಂಡ ಅದು ಒಳಗಿಂದ ಫುಲ್ ಎಲ್ಲ ಹಿಂಗೆ ತಕ್ಕೊಳ್ಳೋಣಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ಮತ್ತು ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳಿ ಅನ್ರಿ. ಇವೆಲ್ಲ ಮಾವಿನ ಹಣ್ಣಿನ ಫುಲ್ ಒಳಗಿಂದೆಲ್ಲ ತಕ್ಕೊಂಡ್ವಿ ನೋಡ್ರಿ, ಹಿಂಡ್ಕೊಂಡ್ವಿ. ಮಾವಿನ ಹಣ್ಣು ಶೀಕರ್ ಹಿಂಡ್ಕೊಂತಾರಲ್ಲ ಹಂಗೆ ಹಿಂಡ್ಕೊಂಡ್ವಿ. ಆಮ್ಯಾಗ ಇದಕ್ಕೆ ಸಿಹಿ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಬೆಲ್ಲ ಅಷ್ಟು ಹಾಕೊಂಡ ಇದನ್ನ ಗ್ಯಾಸ್ ಮ್ಯಾಗ ಇಟ್ಕೊಂಡ ಚಲೋ ಹೊತ್ನಂಗೆ ಕರ್ಗಿಸ್ಕೋರಿ. ಇದಕ್ಕೆ ನೀರು ಪಾರ ಏನು ನೀರದು ಹಾಕೋಂಗಿಲ್ಲ ಇದಕ್ಕೆ. ಈಗ ಹೇಳಾಕತ್ತೇನೆ ನೋಡ್ರಿ. ಫಸ್ಟ್ ಇದನ್ನ ಕರೆಕ್ಟ್ ಹಂಗ ಕರ್ಗಿಸ್ಕೋಬೇಕ್ರಿ. ಇದನ್ನ ಒಂದ್ ಸ್ವಲ್ಪ ಕುದಿಯಾಕಂತ ಹೇಳಿ ಬಿಡ್ರಿ. ನೋಡ್ರಿ ಇಲ್ಲಿ ಕುದಿಯಾಕತ್ತೈತಿ. ಹಿಂಗ ಇದು ಬೆಲ್ಲ ಕರ್ಕೊಂತನ ಬರ್ತೈತಿ ನೋಡ್ರಿ. ಇದು ಫುಲ್ ಬೆಲ್ಲ ಕರಗಿ ಆದ್ಮೇಲೆ ಇದಕ್ಕ ಕಂಪಿನ ಸಾಮಾನ ಅಂತ ನೋಡ್ರಿ, ಯಾಲಕ್ಕಿ ಮತ್ತು ಲವಂಗನ ಕುಟ್ಟಿ ಹಾಕೊಂಡಿದ್ರಿ ಅದನ್ನ ಹಾಕೊಂಡು ಚಲೋ ಹೊತ್ನಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಆಮ್ಯಾಗ ಚರುಟಿ ರವಾ ಇರ್ತೈತಿ ನೋಡ್ರಿ, ನೀವು ನೋಡ್ಕೋರಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಂತೇಳಿ. ಅದಕ್ಕೆ ಫುಲ್ ಗಟ್ಟಿ ಆಗ್ಬೇಕು ನೋಡ್ರಿ. ಹಂಗ ಚರುಟಿ ರವಾನ ಸ್ವಲ್ಪ ಹಾಕೋರಿ. ಒಮ್ಮಕ್ಲೆ ಹಾಕೊಳಕ್ ಹೋಗ್ಬೇಡ್ರಿ. ಮತ್ತೆ ಚರುಟಿ ರವಾನ ಒಂದ್ ಸ್ವಲ್ಪ ಅದ ಆರ್ಲಿ, ಆರಾದ್ಮ್ಯಾಗ ಒಂದ್ ಸ್ವಲ್ಪ ಲೈಟಾಗಿ ಹಾಕೋಂತ ಬರ್ರಿ. ಹಾಕೋಂತ ಹಿಂಗ ರೌಂಡಾಗಿ ಅದನ್ನ ಕಲಸ್ಕೋಂತ ಬರ್ರಿ. ಅಂತಂದ್ರ ಕರೆಕ್ಟ್ ಹಂಗ ಅದ ಗಂಟಾಗಂಗಿಲ್ಲ. ಈಗ ನೋಡ್ರಿ, ಈಗ ಇದು ಬಿಗ್ಯಾಕತ್ ನೋಡ್ರಿ. ಈಗ ಇದು ಹಿಂಗ ಫುಲ್ ಸ್ವಲ್ಪ ಬಿಗಿಬೇಕ್ರಿ. ಬಿಗದಾದ್ಮ್ಯಾಗ ಒಂದ್ ಸ್ವಲ್ಪ ಹೊತ್ತು ಇದನ್ನ ಆರಾಕ್ ಅಂತ ಹೇಳಿ ಬಿಡ್ಬೇಕ್ರಿ. ಇದನ್ನ ಆರಾಕ್ ಬಿಟ್ಟ ಆರಾದ್ಮ್ಯಾಗನ ಇದನ್ನ ಹೋಳ್ಗಿ ಮಾಡ್ಬೇಕು ನೋಡ್ರಿ. ಇದಕ್ಕೈತಲ್ರಿ ಸಣ್ಣ ರವಾ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆಮ್ಯಾಗ ಒಂದ್ ಸ್ವಲ್ಪ ಬಿಸಿ ಎಣ್ಣೆ ನೋಡ್ರಿ. ಆಮ್ಯಾಗ ಇದಕ್ಕ ಒಂದ್ ಸ್ವಲ್ಪ ಮೈದಾ ಹಿಟ್ರಿ ಹಾಕೊಂಡು ಚಲೋ ಹೊತ್ನಂಗ ಇದನ್ನ ಚಪಾತಿ ಹಿಟ್ಟದ ಅದಕ್ಕ ಒಂದ್ ಸ್ವಲ್ಪ ಮೆತ್ತಗ ಇರ್ಲಿ, ಅಂತ ಪರಿ ಮೆತ್ತಗಲ್ಲ ಅಂತ ಪರಿ ಗಟ್ಟಿಗಲ್ಲ, ಸಾಧಾರಣ ನೋಡ್ಕೊಂಡು ನಿಮ್ಗೆ ಹೋಳ್ಗಿ ಮಾಡಕ್ಕ ಯಾವ ಟೈಪ್ ಕರೆಕ್ಟ್ ಆಗ್ತೈತೆ ನೋಡ್ರಿ ಆ ಟೈಪ್ ಇದನ್ನ ಚಲೋ ಹೊತ್ನಂಗ ಮಿಕ್ಸ್ ಮಾಡಿ ಇಟ್ಕೋರಿ. ಇಟ್ಕೊಂಡು ಸ್ವಲ್ಪ ಹೊತ್ತು ಬಿಡ್ರಿ. ಬಿಟ್ಟಾದ್ಮ್ಯಾಗ ಇದನ್ನ ನೋಡ್ರಿ, ಈಗ ಇದು ಹೂರ್ಣ ಎಲ್ಲ ಫುಲ್ ತಣ್ಣಗಾಗೈತ್ರಿ. ಇದನ್ನ ಹಿಂಗ ರೌಂಡ್ ಉಂಡಿಗತ್ತೆ ಕಟ್ಕೊಂಡ ಇಟ್ಕೊಂಡು ಆಮ್ಯಾಗ ಅದನ್ನ ಹಿಟ್ಟೊಳಗ ತುಂಬನಂತೀಗ ನೋಡ್ರಿ. ಹೋಳ್ಗಿನ ಹಿಂಗ ತುಂಬ್ತಾರ. ನೋಡ್ರಿ, ಈಗ ಹೋಳ್ಗಿ ತುಂಬಿ ತುಂಬಿ ಇಟ್ಕೊಂಡೇವಿ. ಈಗ ಬರ್ರಿ, ಈಗ ಹೋಳ್ಗಿನ ಲಟ್ಸೋಣಂತ. ಲಟ್ಟಿಸಿ ಹೆಂಗೆ ಆಗ್ತಾವಂತ ಹೇಳಿ ನೋಡೋಣಂತ ಬರ್ರಿ. ಈಗ ಇದ್ರ ಮೇಲೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು, 1 ಟೇಬಲ್ ಸ್ಪೂನ್ ಸಾಕ, 2 ಅಂತ ಹೇಳಂದೆ, 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಕರೆಕ್ಟಾಗಿ ಇದನ್ನು ಹಿಂಗೆ ತೀಡ್ಕೋರಿ. ತೀಡ್ಕೊಂಡಾದ್ಮ್ಯಾಗ ಇದನ್ನ ಹಂಚ್ ಮೇಲೆ ಬೇಯಿಸ್ಕೊಳ್ಳೋಣಂತ ಬರ್ರಿ. ಭಾರಿ ಮಸ್ತ್ ಆಗ್ತಾವ್ರಿ, ನೀವು ಒಂದ್ಸಲ ಮಾಡಿ ನೋಡ್ರಿ. ಇದು ಈ ಹೋಳ್ಗಿ ಮಾತ್ರ ಮಾವಿನ ಹಣ್ಣು ಸೀಸನ್ ಇದ್ದಾಗ ಅಷ್ಟ ಮಾಡಕ್ ಆಕೈತಿ ನೋಡ್ರಿ, ಮತ್ತೆ ಯಾವಾಗೂ ಆಗಂಗಿಲ್ಲ. ಇದನ್ನ ಚಲೋ ಹೊತ್ನಂಗ್ ಬೇಯಿಸ್ಕೋಬೇಕ್ರಿ. ಪ್ಲೀಸ್ ಎಲ್ಲಾರು ನನ್ನ channel like, share, subscribe, comment ಮಾಡ್ರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕ ಹೋಗ್ಬೇಡ್ರಿ. ಅದು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕು, ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದಂಗ. ಇಲ್ಲಿ ನೋಡ್ರಿ, ಹೋಳ್ಗೆ ಆಗಿ ಬಂದು ಏನು ಮಸ್ತ್ ಆಗ್ಯಾವಲ್ಲ ರೀ, ಟೇಸ್ಟ್ ಅನ್ಕಾರ ಮಸ್ತ್ ಆಗಿದ್ದು ನೋಡ್ರಿ. ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನೋದು ಬರ್ರಿ ಹೆಂಗಾಗ್ಯಾವ ಅಂತೇಳಿ. ಸಜ್ಕದ ಹೋಳಿಗೆ ನೆನಪಿರ್ಬೇಕಲ್ರಿ ನಿಮಗೆ, ಸಜ್ಕದ ಹೋಳಿಗೆ ಅಂತೇಳಿ. ಸೇಮ್ ಹೆಚ್ಚು ಕಡಿಮೆ ಹಂಗೆ ಆಗ್ತಾವ ನೋಡ್ರಿ. ಆದ್ರ ಮಾವಿನ ಹಣ್ಣಿನ ಫ್ಲೇವರ್ ಬರ್ತೈತಿ ಅದ್ರಾಗ. ಬರ್ರಿ ತಿನ್ನೋಣಂತ. ಸೂಪರ್ ಆಗ್ಯಾವ ನೋಡ್ರಿ. ನೀವು ನಿಮ್ಮ ಮನ್ಯಾಗ ಮಾಡ್ಕೊರಿ, ತಿನ್ಕೋರಿ. ಮತ್ತು ಮುಂದಿನ ವ್ಲಾಗ್ದಾಗ ಭೇಟಿ ಆಗೋಣ್ರಿ. ಬಾಯ್ ಬಾಯ್.